Welcome to Sukum Adigi Mane. ಇವತ್ತು ನಾನು ನಾಗರ ಪಂಚಮಿ ವಿಶೇಷ ಕುದಿಸಿದ ಕಡಬು ಯಾವ ಥರ ಮಾಡೋದಂತ ಹೇಳ್ತಾ ಇದ್ದೀನಿ, ಬನ್ನಿ ನೋಡೋಣ. ಮೊದಲು ನಾನಿಲ್ಲಿ ಒಂದು ಕಪ್ನಷ್ಟು ನಾನಿಲ್ಲಿ ಕಡಲೆಬೇಳೆ ಹಾಕಿಬಿಟ್ಟು, ಹಾಗೆ ಅದಕ್ಕೆ ಒಂದು 2ರಿಂದ 3 ಕಪ್ನಷ್ಟು ನೀರು ಹಾಕಿ, ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಇದನ್ನು ಒಂದು 3ರಿಂದ 4 ಸೀಟಿ ಕೂಗಿಸ್ಕೋಬೇಕಾಗುತ್ತೆ. ನೋಡಿ, ಈ ಥರ ಸೀಟಿ ಹಾಕಿ ಕೂಗಿಸ್ಕೊಳ್ಳೋಣ. ಬೇಳೆ ಕುದಿಯೋಷ್ಟ್ರೊಳಗೆ ನಾವಿಲ್ಲಿ ಕಣಕ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ಒಂದು ಬೌಲ್ನಷ್ಟು ನಾನಿಲ್ಲಿ ಗೋಧಿ ಹಿಟ್ಟು ಹಾಕೋತಾ ಇದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಚಿಟಿಗೆಯಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಅದ್ರ ಜೊತೆ ಒಂದಿಷ್ಟು ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನಾವು ಸ್ವಲ್ಪ ಚಪಾತಿ ಹಿಟ್ಟಿನಕಿಂತ ಸ್ವಲ್ಪ ಮೆತ್ತಗೆ ನಾದ್ಕೋಬೇಕಾಗತ್ತೆ. ನೋಡಿ, ನೋಡ್ಕೊಂಬಿಟ್ಟು ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾವು ಕಡಿಮೆ ಹಿಟ್ಟಿನ ಅಳತೆಗೆ ಇದನ್ನು ನಾದ್ಕೊಂಡು ಬಾಯಿ ಮುಚ್ಚಿ ಇದನ್ನ ಒಂದು ಸೈಡ್ ಎತ್ತಿಟ್ಕೊಂಡ್ಬಿಡೋಣ. ಆಮೇಲೆ ನೋಡಿ, ಇವಾಗ ನಾವು 4 ಸೀಟಿ ನಾನಿಲ್ಲಿ ಬೇಳೆ ಕುದಿಸ್ಕೊಂಡಿದ್ದೀನಿ. ನೋಡಿ, ಬೇಳೆ ತುಂಬ ಚೆನ್ನಾಗಿ ಕುದ್ದಿದೆ. ಈ ಬೇಳೆನ ನೋಡಿ, ಈ ಥರ ಜರಡಿಗೆ ನಾನು ಸೋಸ್ಕೊಂಡಿದ್ದೇನೆ. ಅಂದ್ರೆ ಕೆಳಗೆಲ್ಲ ಆ ಬೇಳೆಯಲ್ಲಿರೋ ಕಟ್ಟೆಲ್ಲ ಕೆಳಗೆ ಇಳಿದು ಬಿಡುತ್ತೆ. ಅದಕ್ಕೆ ನಾನೇನು ಒಂದು ಕಪ್ ಬೇಳೆ ತೊಗೊಂಡಿರ್ತೇನಲ್ಲ, ಅದೇ ಕಪ್ಪಲ್ಲಿ ಒಂದು ಕಪ್ನಷ್ಟು ಬೆಲ್ಲ ಹಾಕಿಬಿಟ್ಟು ಇದು ಬೆಲ್ಲ ಕರಗೋವರೆಗೂ ಒಂದು 5 ನಿಮಿಷ ನಾನಿಲ್ಲಿ ಸಣ್ಣ ಉರಿಯಲ್ಲಿ ಇದನ್ನು ಸ್ವಲ್ಪ ಬೇಯಿಸ್ಕೋತೇನೆ. ನೋಡಿ, ಬೆಲ್ಲ ಕರಗಿದ ಮೇಲೆ ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಇದನ್ನು ನುಣ್ಣಗೆ ರುಬ್ಕೋಬೇಕಾಗತ್ತೆ. ನೋಡಿ, ಈ ಥರ ಸ್ವಲ್ಪ ಬಿಸಿ ಇದ್ದಾಗ ಹಾಕಿ ಇದಕ್ಕೊಂದೆರಡು ನಾನಿಲ್ಲಿ ಏಲಕ್ಕಿ ಹಾಕ್ಕೋತಾ ಇದ್ದೀನಿ. ಹಾಕಿಬಿಟ್ಟು ಇದನ್ನು ಸ್ವಲ್ಪ ಸಣ್ಣಗೆ ರುಬ್ಬಿ ಇಟ್ಕೊಳ್ಳೋಣ. ನೋಡಿ, ಈ ಥರ ರುಬ್ಬಿ ಇಟ್ಕೊಂಡಿದ್ಮೇಲೆ ಇವಾಗ ನಾವು ಕಡಬು ಯಾವ ಥರ ಮಾಡೋದಂತ ನೋಡೋಣ. ನೋಡಿ, ಇವಾಗ ನಾವೇನು ಹಿಟ್ಟು ನಾದಿಟ್ಕೊಂಡಿರ್ತೇವಲ್ಲ, ಅದು ಈ ಥರ ಸಣ್ಣ ಸಣ್ಣ ಉಂಡೆಯನ್ನಾಗಿ ಮಾಡಿ ಇಟ್ಕೋಬೇಕಾಗತ್ತೆ. ಆಮೇಲೆ ಸ್ವಲ್ಪ ಹಿಟ್ಟು ಹಚ್ಬಿಟ್ಟು ನಾವು ನಮಗೆ ಯಾವ ಥರ ಸೈಜ್ ಕಡಬು ಬೇಕು ಆ ಥರ ನಾವು ಇದು ಈ ಥರ ಲಟ್ಟಿಸ್ಕೋಬೇಕಾಗತ್ತೆ. ಇದು ಸ್ವಲ್ಪ ಎಲೆ ಸ್ವಲ್ಪ ದಪ್ಪ ಆಗಿರಬೇಕು, ಯಾಕಂದರೆ ಇದನ್ನು ಸ್ವಲ್ಪ ನಾವು ನೀರಾಗ ಕುದಿಸ್ತೇವಲ್ಲ, ಹಾಗಾಗಿ ತುಂಬಾ ತೆಳ್ಳಗೆ ಮಾಡ್ಕೋಬಾರ್ದು. ಒಂದು ಸ್ವಲ್ಪ ಎಲೆ ನಾವು ಒಂದು ದಪ್ಪಗೆ ಈ ಥರ ಲಟ್ಟಿಸ್ಕೊಂಡು ಇಟ್ಕೋಬೇಕಾಗತ್ತೆ. ನೋಡಿ, ನಮ್ಗೆ ಯಾವ ಸೈಜ್ ಬೇಕು ಆ ಥರ ನಾವು ಲಟ್ಟಿಸ್ಕೋಬೋದು. ಈ ಥರ ಹಿಟ್ಟು ಹಚ್ಬಿಟ್ಟು ನಾನು ನೋಡಿ ಇಲ್ಲಿ ಒಂದು ಅಳತೆಯಲ್ಲಿ ಈ ಥರ ಎಲೆ ಮಾಡಿಕೊಂಡು ಇಟ್ಕೊತಾ ಇದ್ದೀನಿ. ನಾವೆಲ್ಲ ಪೂರ್ತಿ ಎಲೆ ಈ ಥರ ಮಾಡಿ ಇಟ್ಕೊಂಡಿದ್ಮೇಲೆ ಆಮೇಲೆ ನಮ್ಗೆ ಕಡುಬು ಮಾಡ್ಕೋಕೆ ತುಂಬಾ ಈಸಿ ಆಗುತ್ತೆ. ಇದು ಎಣ್ಣೆಯಲ್ಲಿ ನಾವು ಡೀಪ್ ಫ್ರೈ ಮಾಡೋದಿಲ್ಲ, ಇದು ನೀರಲ್ಲಿ ನಾವು ಇದನ್ನು ಕುದಿಸ್ಕೋಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ಎಲೆ ದಪ್ಪಾಗಿ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಎಲೆ ಹಾಕ್ಕೊಂಡಿದ್ಮೇಲೆ ಈ ಥರ ನಾವು ಅದಕ್ಕೆ ನಡುವೆ ಈ ಥರ ನಾವೇನು ಹುಣ್ಗ ರುಬ್ಬಿಟ್ಕೊಂಡಿರ್ತೀವಲ್ಲ, ಹೂರ್ಣನ ಸೆಂಟ್ರಲ್ಲಿ ಇಟ್ಬಿಟ್ಟು ಇದಕ್ಕೆ ಸೈಡ್ಗೆಲ್ಲ ನಾವು ಸ್ವಲ್ಪ ನೀರು ತೊಗೊಂಡ್ಬಿಟ್ಟು ಸೈಡ್ಗೆಲ್ಲ ನೋಡಿ ಈ ಥರ ನೀರು ಹಚ್ಚೋದ್ರಿಂದ ನಮ್ಗೆ ಕಡುಬು ಅನ್ನೋದು ಬಿಚ್ಕೊಳ್ಳೋದಿಲ್ಲ. ಈ ಥರ ನಾವು ಫೋಲ್ಡಿಂಗ್ ಮಾಡಿದಾಗ ನೋಡಿ ಈ ಥರ ನೀಟಾಗಿ ಸ್ವಲ್ಪ ನಾವು ಕೈಲೇ ಇದನ್ನು ಹತ್ತಿಕ್ಬಿಟ್ಟು ಇಟ್ಕೊಳ್ಳೋಣ. ಅದೇ ಥರನ ನಾವು ಎಲ್ಲ ಕಡುಬನ್ನು ಈ ಥರ ನಡುವೆ ಹುಣ್ಗ ಇಟ್ಬಿಟ್ಟು ಸೆಂಟ್ರಲ್ಲಿ ಆಮ್ಯಾಗೆಲ್ಲ ನೀರು ಹಚ್ಚಿಬಿಟ್ಟು ತುದಿಗೆಲ್ಲ ನೀರು ಹಚ್ಕೊಂಡ್ಬಿಟ್ಟು ಈ ಥರ ಮಾಡ್ಕೋದ್ರಿಂದ ನಮ್ಗೆ ಕಡುಬು ಬಿಟ್ಕೊಳ್ಳೋದಿಲ್ಲ, ಹಾಗೆ ಗಟ್ಟಿಯಾಗಿರುತ್ತೆ ಸ್ವಲ್ಪ ನೀರು ಹಚ್ಚೋದ್ರಿಂದ. ನೋಡಿ ಇದೇ ಥರನ ಪ್ರತಿಯೊಂದು ಕಡುಬನ್ನು ನಾವು ಈ ಥರ ಮಾಡಿ ಇಟ್ಕೊಂಡಿದ್ಮೇಲೆ ಇದನ್ನು ನಾವು ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ಮೇಲೆ ಒಂದು ಪಾತ್ರೆಗೆ ನಾವು ನೀರು ಹಾಕಿಬಿಟ್ಟು ಸ್ವಲ್ಪ ಅದಕ್ಕೆ ಎಣ್ಣೆ ಹಾಕಿ ನೋಡಿ ಈ ಥರ ಗುಳ್ಳಿ ಬಂದ ಮೇಲೆ ನಾವು ಏನು ಕಡುಬು ಮಾಡಿ ಇಟ್ಕೊಂಡಿರ್ತೇವಲ್ಲ ಆ ಕಡುಬನ್ನು ಇದಕ್ಕೆ ಹಾಕಿಬಿಟ್ಟು ಕುದಿಸ್ಕೋಬೇಕಾಗತ್ತೆ. ನೋಡಿ ಇವಾಗ ನಾವು ಕಡುಬು ಹಾಕಿದಾಗ ಅದು ತಳ ಸ್ವಲ್ಪ ಹಿಡ್ಕೊಂಡಿರುತ್ತೆ. ಆಮೇಲೆ ಏನೈತಲ್ಲ ನಾವು ಸ್ವಲ್ಪ ಸಣ್ಣ ಉರಿಯಲ್ಲಿ ನಾವು ಕುದಿಸ್ತಾ ಬಂದಾಗ ಈ ಕಡುಬು ತಳ ಬಿಡ್ತಾ ಬರುತ್ತೆ. ಅವಾಗ ನಮ್ಗೆ ಕುದ್ದಿದೆ ಅಂತ ಗೊತ್ತಾಗುತ್ತೆ. ನೋಡಿ ಈ ಥರ ನಾಗರ ಪಂಚಮಿಯಲ್ಲಿ ಈ ಥರ ನಾವು ಕುದಿಸಿದ ಕಡುಬು ಮಾಡಿ ಒಂದನೇ ದಿನ ಅರಳಿಟ್ಟು ಉಸುಳಿ ಮಾಡ್ತೇವೆ. ಹಾಗೆ ಎರಡನೇ ದಿನ ನಾವು ನಾಗಪ್ಪ ಹಾಲು ಹಾಕ್ತೇವಲ್ಲ, ಆವಾಗ ನಾವು ಈ ಥರ ಕುದಿಸಿದ ಕಡುಬನ್ನು ಮಾಡಿ ನಾಗಪ್ಪಗೆ ನೈವೇದ್ಯ ಅನ್ನೋದು ಮಾಡ್ತೇವೆ. ನೋಡಿ ಇವಾಗ ಸಣ್ಣ ಉರಿಯಲ್ಲಿ ನಾವು ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಜಾಸ್ತಿ ಉರಿ ಇಟ್ಕೊಂಡ್ಬಿಟ್ರೆ ಕಡುಬು ಬಿಚ್ಚೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ಮೀಡಿಯಮ್ ಉರಿಯಲ್ಲಿ ಇಟ್ಕೊಂಡು ಕುದಿಸ್ತಾ ಇದ್ದೇನೆ. ನೋಡಿ ಇದು ಒಂದು 10ರಿಂದ 15 ನಿಮಿಷ ಇದು ಸ್ವಲ್ಪ ಕುದಿಕೋಬೇಕಾಗತ್ತೆ. ಇದೇನು ನಾವು ಕೆಳಗೆ ಬಂದಿರ್ತಾವಲ್ಲ ಕಡುಬು, ಇವು ಸ್ವಲ್ಪ ಮೇಲೆ ನೀರಲ್ಲಿ ಸ್ವಲ್ಪ ತೇಲಾಡಬೇಕು. ಅಲ್ಲಿವರೆಗೂ ನಾವು ಕುದಿಸ್ಕೋಬೇಕಾಗತ್ತೆ. ನಮ್ಗೆ ಕಡುಬು ಬೆಂದಿದೆ ಅಂತ ಯಾವ ಥರ ಗೊತ್ತಾಗುತ್ತೆ ಅಂದ್ರೆ, ಇದೇನು ನಾವು ತಳ ಬಿಟ್ಕೊಂಡು ಮೇಲೆ ಬರುತ್ತಲ್ಲ ಆವಾಗ ಇದು ಕಡುಬು ಆಗಿದೆ ಅಂತ ಗೊತ್ತಾಗುತ್ತೆ. ನೋಡಿ ಇವಾಗ ಸ್ವಲ್ಪ ಇವಾಗ ಕಡುಬು ಮೇಲೆ ಬರ್ತಾ ಇದೆ. ಈ ಥರ ಇದನ್ನು ಸಣ್ಣ ಉರಿಯಲ್ಲಿ ಚೆನ್ನಾಗಿ ಕುದಿಸ್ಕೋದ್ರಿಂದ ನಮ್ಗೆ ತುಂಬಾ ಚೆನ್ನಾಗಿ ಒಂದು ಕಡುಬು ಬೆಂದಿದೆ ಅಂತ ಗೊತ್ತಾಗುತ್ತೆ. ನೋಡಿ ಈ ಥರ ಮಾಡ್ಕೊಂಬಿಟ್ಟು ನಾವು ನಾಗರ ಪಂಚಮಿಗೆ ನಾವು ನೈವೇದ್ಯ ಮಾಡ್ಕೋಬೋದು. ನೋಡಿ ಇವಾಗ ಇದೇ ಥರನ ಕಡುಬು ಮಾಡಿಬಿಟ್ಟು ಎಣ್ಣೆಯಲ್ಲಿ ಡೀಪ್ ಫ್ರೈನು ಮಾಡ್ತಾರೆ. ಆದರೆ ಈ ಹಬ್ಬಕ್ಕೆ ಮಾತ್ರ ನಾವು ಉತ್ತರ ಕರ್ನಾಟಕ ಸೈಡೆಲ್ಲ ಇದೇ ಥರನ ನೀರಲ್ಲಿ ಕುದಿಸ್ಬಿಟ್ಟು ನೋಡಿ ಇವಾಗ ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ. ನೋಡಿ ಇವಾಗ ತಳ ಬಿಟ್ಟು ಕಡುಬು ಮೇಲೆ ಬಂದಿದೆ. ಇವಾಗ ನೋಡಿ ಈ ಥರ ಹಿಟ್ಟೆಲ್ಲ ಬೆಂದಂಗಾದ್ಮೇಲೆ ಇವನ್ನ ಒಂದು ಕಾಟನ್ ಬಟ್ಟೆ ಹಾಕ್ಕೋಬೇಕಾಗತ್ತೆ. ಯಾಕಂದ್ರೆ ಇದ್ರಾಗ ಸ್ವಲ್ಪ ನೀರಿನ ಅಂಶ ಇರುತ್ತಲ್ಲ, ಅದು ಕಾಟನ್ ಬಟ್ಟೆ ಏನಿರುತ್ತಲ್ಲ ಅದು ನೀರೆಲ್ಲ ಹೀರ್ಕೊಳ್ಳುತ್ತೆ. ಹಾಗಾಗಿ ನಾನು ಇಲ್ಲೊಂದು ಕಾಟನ್ ಬಟ್ಟೆಗೆ ಎಲ್ಲ ಕಡುಬು ಮಾಡಿ ಹಾಕಿ ಇಟ್ಕೊಂಡಿದ್ದೇನೆ. ನೋಡಿ ಇವಾಗ ಆರಿದ ಮೇಲೆ ಯಾವ ಥರ ನಮ್ಗೆ ಕಡುಬು ಅನ್ನೋದು ಕಾಣ್ತಾ ಇದೆ ಅಂತ.
ನೋಡಿ, ಇವಾಗ ನಾನು ಕಡಬನ್ನು ಮುರಿದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ, ಒಂದು ಸ್ವಲ್ಪನೂ ಕಡುಬು ಎಲ್ಲಿ ನಮ್ಗೆ ಬಿಚ್ಕೊಂಡಿಲ್ಲ, ಹಾಗೆ ಕಡುಬು ಎಲ್ಲಿ ನಮ್ಗೆ ಇದು ಹಾಳಾಗಿಲ್ಲ. ನಾವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.